ದೇವಸ್ಥಾನದ ಮುಂಭಾಗದಲ್ಲಿ ಆಮೆಯ ಮೂರ್ತಿ ಅಥವಾ ಆಮೆಯ ಆಕಾರದ ಕೆತ್ತನೆ ಮಾಡಿರುವುದಾದರೂ ಯಾಕೆ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ನಂಬಿಕೆ ಏನೆಂದರೆ, ಸಮುದ್ರ ಮಥನದ ಕಾಲದಲ್ಲಿ ವಿಷ್ಣುವು ಕೂರ್ಮ ಅವತಾರವನ್ನು ತಾಳಿ ಭೂಮಾತೆಯನ್ನು ಹೊತ್ತು ದೇವಾನುದೇವತೆಗಳಿಗೂ 84 ಕೋಟಿ ಜೀವರಾಶಿಗೂ ಉಪಕಾರ ಮಾಡಿದ ಸಂಕೇತವಾಗಿ ಮೊದಲು ಆಮೆಯ ರೂಪ ಹರಿಯ ದರ್ಶನ ಮಾಡಿ ನಂತರ ಗರ್ಭಗುಡಿಯಲ್ಲಿಯ ದೇವರ ದರ್ಶನ ಮಾಡಬೇಕು ಎಂದು ಸ್ಥಾಪಿಸುವರು. ಆಮೆ ಸಮುದ್ರದಲ್ಲಿದ್ದಾಗ ಮೊಟ್ಟೆ ದಡದಲ್ಲಿಟ್ಟು ನಂತರ ಸಮುದ್ರವೇ ಸೇರಿದ ಹಾಗೆ ನಾವು ಸಂಸಾರದಲ್ಲಿದ್ದರೂ ದುಷ್ಕರ್ಮಗಳನ್ನು ಹೊರಗೆ ಹಾಕಿ ಮತ್ತೆ ಸಂಸಾರದಲ್ಲಿದ್ದರೂ ಭಗವಂತನ ಸೇವೆ ಮಾಡಬೇಕು ಎಂಬ ಆಶಯ. ಆಮೆಯ ಹೊರಗಿನ ಚಿಪ್ಪು ಗಟ್ಟಿ, ಒಳಮೈ ಅಷ್ಟೇ ಮೃದು. ಹಾಗೆಯೇ ನಾವು ಬಾಹ್ಯ ಶರೀರದ ಮೂಲಕ ಸತ್ಕಾರ್ಯ, ಸಜ್ಜನರ ಸೇವೆ, ಭಗವಂತನ ಸೇವೆ ಗಟ್ಟಿಯಾಗಿ ಮಾಡುತ್ತಿರಬೇಕು. ಆಗ ನಮ್ಮ ಒಳಗಿನ ಮನಸ್ಸು ಕೋಮಲವಾಗಿ ಮೃದುವಾಗಿದ್ದು ಪರಮಾತ್ಮನ ಸಾಮೀಪಕ್ಕೆ ಹೋಗಲು ಸಹಾಯವಾಗುವುದು. ಅದಕ್ಕೆ ನಮಗೆ ಎಚ್ಚರಿಸಲು ಆಮೆಯ ಮೂರ್ತಿ ದೇವಸ್ಥಾನದ ಮುಂಭಾಗದಲ್ಲಿ ಇರುತ್ತದೆ. ವೈಜ್ಞಾನಿಕ ಕಾರಣವೇನೆಂದರೆ, ವೈಜ್ಞಾನಿಕ ಆಧಾರ ಎಂದಿಲ್ಲದಿದ್ದರೂ ಆಮೆ ತನ್ನ ಅವಯವಗಳನ್ನು ಸಮಯಾನುಸಾರ ಮಾತ್ರ ತೆಗೆದು ಉಳಿದ ಸಮಯ ಹೇಗೆ ಮುಚ್ಚಿಕೊಳ್ಳುತ್ತದೋ ಹಾಗೇ ನಾವು ನಮ್ಮ ಪಂಚೇಂದ್ರಿಯಗಳನ್ನು ದೇವರು ಮೆಚ್ಚುವ ಸೇವೆಗೆ ವಿನಿಯೋಗಿಸಬೇಕು. ವೈಚಾರಿಕತೆ ಏನೆಂದರೆ, ದೇವರ ಧ್ವಜಸ್ತಂಭ ಬಂದಾಗಲೂ ಗೊತ್ತಾಗದೆ ಲೋಕಾಭಿರಾಮದಲ್ಲಿರುವ ವ್ಯಕ್ತಿಗಳಿಗೆ ಈ ಆಮೆಯ ಮೂರ್ತಿ ತಗಲಿ ಅಥವಾ ಕಣ್ಣಿಗೆ ಗೋಚರಿಸಿ ತಮ್ಮ ಮನಸ್ಸನ್ನು ಭಗವಂತನಲ್ಲಿ ಕೇಂದ್ರೀಕರಿಸಲಿ ಎಂಬ ಉದ್ದೇಶವಾಗಿದೆ. ಬನ್ನಿ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.